Hi friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಭಾನುವಾರ ನೋಡ್ರಿ, ನೈನಂದು ಬರ್ತಡೇ ದಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಿ ಬೆಳಿಗ್ಗೆನೆ ಬೆಳಿಗ್ಗೆ ಅಂದ್ರೆ ಆಲ್ರೆಡಿ ಟೈಮು ಹತ್ತುವರೆ ಹನ್ನೊಂದು ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಲೇಟಾಗಿ ಎದ್ವಿ ಒಂಚೂರು. ಭಾನುವಾರ ಅಲ್ವಾ, ಇನ್ನೇನು ಎಲ್ಲೂ ಹೋಗೋದಿಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದು ಈಗ ತಿಂಡಿ ಮಾಡ್ಕೊಳಕತ್ತೀವಿ. ಸ್ನಾನ ಆಗೈತಿ, ಪೂಜೆ ಆಗೈತಿ. ನೈನ ಪೂಜೆ ಮಾಡಕ್ಕೆ ಕತ್ಕೊಂಡಿದ್ಲು, ಮುಗಿಸೋಣ ಅಂತ ಅನ್ಸುತ್ತೆ ನೋಡ್ರಿ. ಅವಳನ್ನ ಪೂಜೆಗೆ ಬಿಟ್ಟು ನಾನು ಒಳಗಡೆ ಅಡುಗೆ ಮಾಡೋಣ ಅಂತ ಬಂದೆ, ತಿಂಡಿ ಮಾಡೋಣ ಅಂಥೇಳಿ. ತಿಂಡಿಗೆ ಏನು ಮಾಡತ್ತೀನಿ ಅಂತಂದ್ರೆ ಇವತ್ತು ಕಾಬೂಲ್ ಕಡಲೆ ಚನ್ನ ಮಸಾಲ ಅಂತಾರೆ ನೋಡ್ರಿ, ಕಾಬೂಲ್ ಕಡಲೆದು ಕರಿ ಮಾಡ್ಕೊಂಡಿದ್ದೀನಿ. ಮತ್ತು ಪೂರಿ, ನಯನಂಗೆ ಪೂರಿ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ನೆಂದೈತೆ ನೋಡ್ರಿ, ಬೇಗನೆ ಕಲಸಿದ್ದೆ, ಎದ್ದ ತಕ್ಷಣ ಕಲಸಿಟ್ಟಿದ್ದೆ. ಒಂದು ಸ್ವಲ್ಪ ನೆನೀತು ಅಂದ್ರೆ ಪೂರಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಚೆನ್ನಾಗಿ ನೆಂದೈತಿ. ತೆಳ್ಳಗಾತು ನೋಡ್ರಿ ಹಿಟ್ಟು ಒಂಚೂರು.
ಮಮ್ಮಿ ಬಂಗಾರಿ ಬಂದ, ಬಂಗಾರಿ ಬಂದ, ವೀರ ಶೂರ ಬಿಟ್ಟು ಬಿಟ್ಟು ಒಟ್ಟು ಹೊಲಸು ಮಾಡಿ.
ಹ್ಞೂ ಹಾಂ ಬಂಗಾರಿ ಬಂಗಾರಿ ಬಂದ. ಹಾಂ, ನಾನು ತಿಂಡಿ ಪೂಜೆ ಮುಗೀತಾ?
ಹ್ಮ್
ನಯನ ನೋಡ್ರಿ, ತಲೆ ಸ್ನಾನ ಮಾಡಿಸಿ ನಯನಂಗನು.
ಇವತ್ತು ಯಾರ್ದು ಬರ್ತಡೇ ಬಂದು?
ಇದಂದ್ರೆ ಫ್ರಾಕ್ ಹಾಕೊಂಡಾಳ.
ಇವತ್ತು ಹ್ಮ್
ತಲೆ ಸ್ನಾನ ಮಾಡ್ಕೊಂಡು ಕೂದಲ ಹಂಗೆ ಬಿಟ್ಕೊಂಡು ನಿಂತಾಳ ನೋಡ್ರಿ.
ಯಾರ್ದು ಬರ್ತಡೇ?
ಶೆಕೆ ಹೆಂಗೆ ಹೊಡಿತೈತಂದರೆ ಈ ಲೆವೆಲಿಗೆ ಹೊಡಿತೈತೆ, ನಂಗೆ ಅರ್ಥನೇ ಆಗ್ತಾಯಿಲ್ಲ ಎಷ್ಟು ಶೆಕೆ ಆಗ್ತೈತಿ. ಬಿಸಿಲು ನೋಡ್ರಿ ಹೊರಗೆ ಹೆಂಗೆ ಕಾಣಿಸುತ್ತಂತೇಳಿ, ಸರ್ಯಾಗಿ ಬಿಸಿಲು ಹೊಡಿತೈತಿ. ಈಗಲೇ ಶೆಕೆ ಶೆಕೆ ಅನ್ನಂಗೆ ಅನಿಸ್ತೈತಿ, ಹನ್ನೊಂದು ಗಂಟೆಗೆ ಶೆಕೆ ಅನ್ನಂಗೆ ಅನಿಸ್ತೈತಿ. ನಯನ ಮನೇಲಿರೋದು ಸಿಂಪಲ್ನ ಒಂದು ಡ್ರೆಸ್ ಹಾಕೊಂಡಳ ನೋಡ್ರಿ. ಅವತ್ತು ಯಾವಾಗ ತೊಗೊಂಡಿದ್ವಲ್ಲ ಚಿನ್ನಮ್ಮ ಇದನ್ನು?
ಆಯ್ತು ಪೂಜೆ.
ಹ್ಞೂ ಆಯ್ತು ಪೂಜೆ ತೊಗೊಂಡಿದ್ವಿ ನೋಡ್ರಿ. ಅದು ಮ್ಯಾಕ್ ಆಗತ್ತಂತೇಳಿ ಹಾಕ್ಕೊಂಡೇ ಇರಲಿಲ್ಲ, ಅವ್ರ ಅಪ್ಪಾಜಿ ಬೈತಾ ಇದ್ರು. ಅದಕ್ಕೆ ಇವತ್ತು ಮನೇಲಿ ಇದ್ಲಲ್ಲ, ಹೆಂಗೋ ಈ ಸದ್ ಬೇಸಿಗೆನೂ ಐತೆ ನೋಡ್ರಿ, ನಾವೇನು ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾಳೆ, ನಮ್ಮ ಮನೆಗೂ ಯಾರು ಬಂದೂ ಬರಲ್ಲ, ಹಾಕೋತೀನಿ ಅಂತ ಅಂದ್ಲು. ಸರಿ ಅಂತೇಳಿ ಇವತ್ತು ಎದ್ದು ನಿಂತ್ಕೊ ನಯನ, ಇದನ್ನ ಹಾಕ್ಕೊಂಡು ಸ್ನಾನ ಮಾಡ್ಕೊಂಬಂದು ಇದನ್ನು ಹಾಕ್ಕೊಂಡಾಳ.
ಪಿಂಟ ಬೆಳಗ್ಗೆನೆ ವಿಶ್ ಮಾಡ್ತಿದ್ದ ನಂಗೆ.
ಪೂಜೆ ಮುಗೀತಾ? ಪೂಜೆ ಮುಗೀತಾ?
ಹ್ಮ್
ಪೂಜೆ ನೋಡ್ರಿ, ಪೂಜೆನೂ ಮಾಡಿ ಮುಗಿಸಾಳ. ನಾನು ಆರತಿನೂ ಮಾಡಿದ್ದು ನೋಡ್ರಿ ನಯನಂಗೆ, ಬೆಳಗ್ಗೆನೇ ಮಾಡಿಬಿಟ್ಟೆ. ಅಂದ್ರೆ ಜಸ್ಟ್ ನಾನು ಸ್ನಾನ ಮಾಡ್ಕೊಂಡು ಬಂದಲ್ಲ, ಬಂದ ತಕ್ಷಣವೇ ಮಾಡಿದೆ. ಮಾಡಿನೇ ಅಡುಗೆ ಮನೆಗೆ ಹೋದೆ ನಾನು.
ಅಲ್ಲ ಮಮ್ಮಿ, ನೀವೆಲ್ಲರೂ ಎದ್ದಳಕ್ಕಿನ ಮುಂಚೆನೇ ಕರೀತಿದ್ದ, ಕರೆದು ವಿಶ್ ಮಾಡ್ದ.
ಹಾಂ ಹ್ಞೂ ಎದ್ದೇಳೋಕ್ಕಿಂತ ಮುಂಚೆನೇ ಕರಿತಾ ಇದ್ದೆ. ಅವ್ರ ಅಪ್ಪಾಜಿ ಅಂತೂ ಬೇಗನೆ ಹೋಗ್ಯಾರ ನೋಡ್ರಿ, ಮಾಮೂಲಿ ಅವರು ಏಳು ಗಂಟೆಗೇ ಹೋದರು. ನಾವು ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಒದ್ದಾಡಿ ಎಂಟು ಎಂಟೂವರೆ ಆಗಿತ್ತು ನಾವು ಎದ್ದಾಗಲ್ಲ, ಎಂಟೂವರೆ ಯಾಕೆ ನೀನು ಎದ್ದಾಗ ಒಂಬತ್ತು ಗಂಟೆ ಅನಿಸುತ್ತೆ.
ಹ್ಮ್
ಎದ್ದು ಕಸ ಗುಡಿಸಿ ಎಷ್ಟು ಮಾ ಸ್ನಾನ ಪೂಜೆ ಇಷ್ಟು ಮಾಡ್ಕೊಳ್ದ್ರೇ ಟೈಮ್ ಹನ್ನೊಂದು ಗಂಟೆ ಆಯ್ತು ನಮ್ಮದು. ಈಗ ತಿಂಡಿ ಮಾಡಬೇಕು. ತಿಂಡಿ ಅಂತಂದರೆ ತೋರಿಸಿದ್ದೀನಿ ಆಲ್ರೆಡಿ. ಚೆನ್ನ ಮಸಾಲ ಕುದೀತಾ ಐತಿ. ಈಗ ಪೂರಿ ಒಂದು ಮಾಡಿಕೊಂಡೆ ಅಂತಂದ್ರೆ ಮುಗೀತು ನೋಡ್ರಿ. ಇನ್ನೊಂದು ಸ್ವಲ್ಪ ಬೇಯಲಿದು.
ಖಾರ ಉಪ್ಪು ನೀಟಾಗಿ ಹಿಡೀಲಿ ಇವಕ್ಕೆ ಕಡಲೆಕಾಳಿಗೆ. ಇದೊಂಥರ ಕಡಲೆಕಾಳು ನೋಡಿರಿ, ನಾನು ಇನ್ನೊಂದು ಥರದ್ದು ಬರುತ್ತೆ ದಪ್ಪ ದಪ್ಪದ, ಅದು ಚೆನ್ನಾಗಿರುತ್ತೆ, ಸ್ವಲ್ಪ ಸಾಫ್ಟಾಗಿ ಆಗುತ್ತದು. ಇದೊಂದು ಸ್ವಲ್ಪ ಗಟ್ಟಿ ಬರುತ್ತೆ ಕಡಲೆಕಾಳು. ಇರಲಿಲ್ಲ, ಏನು ಮಾಡ್ತೀರಾ, ಅದೇ ಇತ್ತು. ಹಾಗಾಗಿ ಚಿಕ್ಕ ಕಡಲೆ, ಕಾಬೂಲ್ ಕಡಲೆ ಅದನ್ನೇ ಹಾಕಿದ್ದೀನಿ. ಇಲ್ಲಿ ಎಣ್ಣೆನ ಕಾಯಕ್ಕೆ ಇಡ್ತೀನಿ ಸದ್ಯ. ಹಾಗೆ ಪೂರಿ ಲಟ್ಟಿಸ್ತಾ ಲಟ್ಟಿಸ್ತಾನೆ ಎಣ್ಣೆ ಕಾಯಿಸಿ ಹಾಕೊಂಡ್ಬಿಡ್ತೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನಯನಂಗೆ ಫುಲ್ ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ಇಲ್ಲಿಕಂದ್ರೆ ಇಷ್ಟೊತ್ತಿಗೆ ಕುಣ್ಕೊಂಡು ಕುಣ್ಕೊಂಡು ಸ್ಕೂಲಿಗೆ ಹೋಗ್ಬಿಡ್ತಿದ್ಲು. ಅದೇ ಒಂದು ಬೇಜಾರು ಅಂತ ಹೇಳಾಕತ್ತಿದ್ಲು, ಬೆಳಗ್ಗೆನೇ ಹೇಳಾಕತ್ತಿದ್ಲು, ಮಮ್ಮಿ ಸ್ಕೂಲ್ ಇದ್ರೆ ಚೆನ್ನಾಗಿರ್ತಿತ್ತು, ನಮ್ಮ ಫ್ರೆಂಡ್ಸ್ ಎಲ್ಲ ನಿನ್ನೆನೇ ವಿಶ್ ಮಾಡ್ತಿದ್ರು ನನಗೆ, ಅಡ್ವಾನ್ಸ್ ವಿಶ್ ಅಡ್ವಾನ್ಸ್ ವಿಶ್ ಅಂತೇಳಿ.
ಬರ್ಡೇ ಗಿಫ್ಟ್ ಕೊಟ್ಟಾರೆ ಅಮ್ಮ, ಗಿಫ್ಟ್ ಕೊಟ್ಟಾರೆ ನಂಗೆ ಬರ್ಡೇ ನನ್ನ ಫ್ರೆಂಡ್ಸ್ ಎಲ್ಲ ನಿನ್ನೆ.
ಹ್ಞೂ ಗಿಫ್ಟ್ ಕೊಟ್ಟಾರ. ಹ್ಞೂ
ಅಂದ್ರೆ ಇವತ್ತು ಕೊಡಕ್ ಆಗಲ್ವಲ್ಲ ಅವರು.
ಹ್ಞೂ ನೋಡೋಣ, ಸಂಜೆ ಏನಾರ ನಮ್ಮ ಮನೆಯವ್ರು ಬೇಗ ಬಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಇಲ್ಲ ಅಂದರೆ ಇಲ್ಲಿ ನೋಡಿರಿ ಮನೇಲೇ ಮುಗಿಸ್ಕೊಳ್ಳೋದು.
ಬೆಟ್ಟಕ್ಕೆ ಹೋಗೋಣ.
ನೋಡೋಣ, ಸಂಜೆ ಪಾಪ ಬೇಗ ಬಂದರೆ ಹೋಗಿ ಬರೋಣಂತೆ, ಇಲ್ಲ ಅಂದರೆ ಇಲ್ಲ. ಫ್ರೆಂಡ್ಸ್ ಬರ್ರಿ ಈಗ.
ವಿಶಾಲ್ ಕೊಡ್ತೇನೆ ನೋಡಿ.
ಹ್ಞೂ ಫಸ್ಟು ಹೊಟ್ಟೆ ಹಸ್ತೈತಿ, ಊಟ ಮಾಡ್ಕೊಂಬಿಡ್ತೀನಿ, ಇದು ನಾಷ್ಟ ಮಾಡ್ಕೊಂಬಿಡಮ್ಮ. ಆಮೇಲೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಮತ್ತೆ ಎಣ್ಣೆ ಹೆಂಗೆ ತೇಲ್ತೈತೆ ನೋಡಿರಿ, ಈ ಕಡೆ ಸೈಡ್ ಇಲ್ಲಿ ಸ್ವಲ್ಪ ತೇಲ್ ಬರ್ತೈತಿ. ಈಗ ಅಲ್ಲೊಂಚೂರು ಕಾಣ್ತೈತಿ, ಇನ್ನೊಂಚೂರು ಬೇಯ್ಬೇಕು. ಹಿಂಗೆ ಬೇಯ್ತು ಅಂದ್ರೆ ಎಣ್ಣೆ ಎಲ್ಲ ತೇಲ್ತೈತೆ ನೋಡಿರಿ. ಆವಾಗ ಸಾಕು, ಸ್ಟವ್ ಆಫ್ ಮಾಡಿಬಿಡ್ತೀನಿ ನಾನು. ತೆಳ್ಳಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋರಿ. ಈಗ ಏನೈತಲ್ಲ ಇದು ಇಷ್ಟಾದ್ರೆ ಸಾಕಂತ ಅನ್ಸುತ್ತೆ ನನಗೆ, ಇಷ್ಟಾದರೆ ಸಾಕು ನೋಡಿರಿ, ಸಾಕು. ಈಗ ಆಫ್ ಮಾಡಿಬಿಡ್ತೀನಿ ನಾನು ಸ್ಟವನ್ನು. ರೆಡಿ ಆಯಿತು ಚೆನ್ನ ಮಸಾಲ. ನಾಷ್ಟ ಮಾಡ್ಕೊಂಬಿಡೋಣ.
ಅಮ್ಮ ಅಪ್ಪ ಫೋನ್ ಮಾಡ್ತವ್ರೆ.
ಅಪ್ಪ ಫೋನ್ ಮಾಡ್ತಿದ್ದಾರೆ, ಒಂದು ಸೆಕೆಂಡ್ ಆಯಿತು.
ಹ್ಞೂ
ಇದನ್ನ ನಾವು ಹಾಕೊತೀನಿ ಒಂದು ತಟ್ಟೆ.
ಕಟ್ ಕಟ್ ಆಗ್ತೈತೆ ವಿಡಿಯೋ.
ಅದೇ ಫೋನ್ ಬರ್ತೈತಲ್ಲ, ಅದಕ್ಕೆ ಹಂಗೆ ಆಗ್ತೈತೆ. ಇಲ್ಲ ಫೋನ್ ಬಿಸಿ ಆಗ್ಯದಾನು ತುಂಬ.
ಇಲ್ಲ, ಅಷ್ಟೊಂದೇನು ಬಿಸಿ ಆಗಿಲ್ಲ.
ಫ್ರೆಂಡ್ಸ್ ಬರ್ರಿ, ನಾನು ಸ್ವೀಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಕೇಸರಿ ಬಾತ್ ಮಾಡಿ ಉಪ್ಪಿಟ್ಟು ಮಾಡ್ತೀನಿ ನೈನಾ ಅಂತಂದೆ. ಬೇಡ ಬೇಡ, ಅವಳಿಗೆ ಉಪ್ಪಿಟ್ಟು ಆಗಿ ಬರಲ್ಲ ನೋಡ್ರಿ. ಕೇಸರಿ ಬಾತ್ ಮಾಡೋಣ, ಸ್ವೀಟ್ ಏನಾರ ಮಾಡೋಣ ಅಂತಂದ್ರು, ಇಲ್ಲ ನಂಗೆ ಬೇಡ ಬೇಡ ಸ್ವೀಟ್ ಬೇಡ, ನನಗೆ ಪೂರಿ ಬೇಕು ಅಂತಂದ್ರೆ.
ಸ್ವೀಟ್ ತಲೆ ಕೆಟ್ಟುಬಿಟ್ಟೈತೆ.
ಪೂರಿ ಅಂದ್ರೆ ನೈನಂಗೆ ಇಷ್ಟ, ಹಾಗಾಗಿ ಪೂರಿನೇ ಮಾಡಿದ್ರೆ ಆಯ್ತು ಬಿಡು ಅಂತೇಳಿ ಪೂರಿನೇ ಮಾಡ್ಕೊಂಡು ನೋಡಿ.
ಇದು ಬರ್ತಡೇ ಟೈಮಲ್ಲ ಈ ತಿಂಗಳು ನಮ್ಮ ಕ್ಲಾಸಲ್ಲಿ ಡೈಲಿ ಚಾಕ್ಲೇಟ್ ತಿಂದು ತಿಂದು ಮನೇಲಿ ಶೇಂಗಾ ಉಂಡೆ ಅವು ಇವು ಎಲ್ಲ ತಿಂದು ತಲೆ ಕೆಟ್ಟೋಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಸ್ವೀಟು ಅಂದ್ರೆ ಆಗಬಲ್ಲ ಈಗ.
ನೋಡಿರಿ ನೈನಂಗೆ ಸ್ವೀಟ್
ಅದಕ್ಕೆ ನೋಡು, ಒಂದೇ ಒಂದು ಚಾಕ್ಲೇಟ್ ಪಿಂಟ್ಯಾಗ ಅಂತ ಹರಿದು ಚಾಕ್ಲೇಟ್ ತಿಂದೇ ಇಲ್ಲ ನಾವು ವಾಪಸ್. ಚಾಕ್ಲೇಟ್ ತಿಂದು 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 ತಿಂದು,
ನೋಡಿರಿ ನೈನಂಗೆ ತಿಂದು ತಿಂದು ಬೇಜಾರಾಗ್ಯದಂತ. ಬಾ ಒಂದು ಫೋಟೋ ತಗೊಂಡ್ಬಿಡು ಬಾ.
ಯಾಕಂದರೆ ಸ್ಕೂಲಲ್ಲಿ ಡೈಲಿ ಬರ್ತಡೇ ಇರ್ತವೆ ಅದಕ್ಕೆ.
ಹ್ಞೂ ಸಾಕು, ಬರ್ರಿ ನಾಷ್ಟ ಮಾಡಮಂತ. ಕಾಬೂಲ್ ಕಡ್ಲಿ ಪೂರಿ
ಬಾ ಬಂಗಾರಿ, ಓಯ್
ಫುಲ್ ಮನೆ ಮನೆಯೆಲ್ಲ ಹೊಗೆ ಹೊಗೆ ಆಗ್ಬಿಟ್ಟೈತೆ ನೋಡ್ರಿ. ಪೂರಿ ಕರದ್ನೆಲ್ಲ ಹಂಗಾಗಿ ಫುಲ್ ಮನೆಯೆಲ್ಲ ಹೊಗೆ ಹೊಗೆ ಆಗೈತಿ. ಬರ್ರಿ ತಿನ್ನ
ಪಿಂಚು, ಬಾ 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 ಬಾ. ಓಯ್ ಮಂತಾನೆ ಬಾ, ಬರ್ತೇನೆ ಕಣಮ್ಮ.
ಬರ್ಲಿ ಬಿಡು ಚಿನ್ನಮ್ಮ, ಬರ್ಲಿ ಬಿಡು ಚಿನ್ನಮ್ಮ, ಬರ್ಲಿ ಬಿಡು ಬಾ, ನೀ ತಿನ್ನ ಮತ್ತೆ.
ಹ್ಞೂ
ಚೆನ್ನಾಗಿತ್ತಾ?
ಹ್ಞೂ
ಖುಷಿ ಆಯ್ತಾ? ಬಿಡಿ, ಯಾಕೆ ಬ್ಲರ್ ಬರ್ಬೇಕು. ಸೂಪರಾ?
ಪೂರಿ ತಿನ್ಬೇಕು ಅನ್ನಿಸ್ತಿತ್ತು, ಪಾತ್ರೆ ದಿನನೇ ಪೂರಿ ತಿಂದೆ.
ಹ್ಞೂ ಹ್ಞೂ
ಅಲ್ಲೋಡ ಅವನ್ನ. ಏ ಹೆಂಟೆ, ಅಲ್ಲಿ ಅಗ್ಗಳ ಪರ್ತಿಗೆ ಕರೆದೇನು ನೋಡೇನ ಬಾಯಿಲಿ ಮಮ್ಮ ಕೊಡ್ತೀನಿ ಬಾರಿ ಮಂಗರಿ.
ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ಬಂದು ಅದೇ ಬೆಳಿಗ್ಗೆದೇ ಇದಿತ್ತು ನೋಡ್ರಿ, ಚನ್ನ ಮಸಾಲ ಕಾಬೂಲ್ ಕಡಲೆದು ಅದೇ ಥರ.
ಹ್ಞೂ
ಅದಕ್ಕೇ ನಾನೀಗ ಚಪಾತಿ ಮಾಡ್ಕೊಳತ್ತೀನಿ ನೋಡ್ರಿ, ಬೀಟ್ರೂಟ್ ಚಪಾತಿ. ಅದು ಬೆಳಗ್ಗೆನೂ ಇದಾಗುತ್ತೆ, ಇದನ್ನೂ ಇದಾಗುತ್ತೆ ಅಂತೇಳಿ ಬೀಟ್ರೂಟ್ ಚಪಾತಿ ಮಾಡಾಕತ್ತೀನಿ.
ಪಿಂಟ್ಯಾ.
ನೈನಂದು ಬರ್ತಡೇ ಸೆಲೆಬ್ರೇಷನ್ ಮಾಡ್ಬೇಕಿನ್ನ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ಇನ್ನೂ ಬಂದಿಲ್ಲ ನಮ್ಮ ಮನೆಯವರು. ಟೈಮು ಆಲ್ರೆಡಿ ಏಳು ಗಂಟೆ ಆಯ್ತೇನು
ಹ್ಞೂ ಗೊತ್ತಿಲ್ಲ.
ನೋಡಲ್ಲೇ ಐತೆ,
ಎಂಟು ಹದಿನೈದು.
ಇನ್ನೂ ಬಂದಿಲ್ಲ, ಬರ್ತೀನಿ ಅಂತ ಹೇಳ್ಯಾರ. ನೋಡೋಣ ಯಾವಾಗ ಬರ್ತಾರೆ ಅಂತೇಳಿ. ಅವ್ರು ಬಂದ ಮೇಲೆ ಕೇಕ್ ತಂದಾದ್ಮೇಲೆ ಸೆಲೆಬ್ರೇಷನ್ ಮಾಡೋದು, ಅಲ್ಲಿವರೆಗೂ ಏನೂ ಇಲ್ಲ. ಅದಕ್ಕೆ ಮತ್ತೆ ಅವ್ರು ಬಂದಾಗ ಆಗಲ್ಲ ಅಂತಲೇ ಮೊದಲು ಪಟ ಪಟ ಅಡುಗೆ ಮಾಡಿ ಇಟ್ಕೊಂಡ್ಬಿಟ್ನಂದ್ರೆ ಆಮೇಲೆ ಅವ್ರು ಬಂದಾಗ ಕರೆಕ್ಟ್ ಆಗತ್ತೆ ನಮ್ಗೆ. ಅದಕ್ಕೆ ಬೀಟ್ರೂಟ್ ಚಪಾತಿ ಸೊಟ್ಟ ಪಿಟ್ಟ ಆತ ನೋಡ್ರಿ ಇವು, ಅಷ್ಟೊಂದು ಅಷ್ಟು ಸೇಫಾಗಿ ಏನು ಬರಂಗಿಲ್ಲ.
ಏಯ್ ಮಂಗಂತ ನೀವು ಐತಿ.
ಒಂದು ನಾಲ್ಕು ಬಡ ಬಡ ಚಪಾತಿ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ ನಾನು.
ಅಮ್ಮ ಪಿಂಟೆ ನೋಡಿ ಏನು ಮಾಡ್ತವನೆ.
ರಬ್ಬರ್ ತಿಂತಿದ್ದೆ ನಾನು.
ಒಂದು ಏನಿಲ್ಲ, ಒಂದೇ ಕೆಲಸ.
ಕಡಿತದ ಮೇಲೆ ಇಟ್ಟಿ
ಕರ್ಲೆ
ಬಂದ್ರೆ.
ಬಂದಿದ್ರೆ ಇಲ್ಲಿ ತನಕ.
ಫೈನಲಿ ನಯನಂದು ಕೇಕ್ ಬಂತು ನೋಡ್ರಿ. ನಾವೇನೋ ಮಿಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಆಮೇಲೆ ಅದ್ರಲ್ಲಿ ಲೇಟ್ ಆಯಿತು, ಪರವಾಗಿಲ್ಲ ತೊಗೊಂಬಂದರು. ಯಾಕಂದ್ರೆ ಜಾಸ್ತಿನೇ ಲೇಟ್ ಆಯ್ತು ನೋಡ್ರಿ, ಅವ್ರಿಗೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇತ್ತಂತೆ, ಹಾಗಾಗಿ ಬರೋಕ್ಕಾಗಲಿಲ್ಲ ಬೇಗ ಅವರಿಗೆ. ಅದಕ್ಕೆ ಸ್ವಲ್ಪ ಲೇಟಾಗಿಯೇ ಬಂದರು ಅವರು.
ಫೈನಲಿ ಕೇಕ್ ಕಟ್ಟಿಂಗ್ ಟೈಮ್ ಬಂತು ನೋಡ್ರಿ. ನಯನ ಒಂದು ಈ ಥರ ಸಿಂಪಲಾಗಿ ರೆಡಿ ಆಗ್ಯಾಳ. ಅವಳು ಆಲ್ರೆಡಿ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು ನೋಡ್ರಿ, ನಿದ್ದೆ ಬರ್ತಾ ಇತ್ತು ಅವಳಿಗೆ. ಹಾಗಾಗಿ ಅವಳಿಗೆ ಕಟ್ ಮಾಡೋ ಖುಷಿನೇ ಇರಲಿಲ್ಲ, ಕೇಕ್ ಕಟ್ ಮಾಡೋ ಖುಷಿ ಇರಲಿಲ್ಲ ನನ್ನ ಮಗಳಿಗೆ. ಯಾಕಂದ್ರೆ ಟೈಮು ಓವರ್ ಆಗ್ಬಿಟ್ಟಿತ್ತು. ನಮ್ಮ ಮನೇಲಿ ಇದೇ ಒಂದು ಪ್ರಾಬ್ಲಮ್ ಅಂತ ಹೇಳ್ಬೋದು. ಏನೇ ಖುಷಿ ವಿಚಾರ ಇರಲಿ, ಏನೇ ಇರಲಿ, ನಮ್ಮ ಮನೆಯವರು ಟೈಮ್ಗೆ ಬರೋದೇ ಇಲ್ಲ. ನಾವು ಹೇಳೋ ಟೈಮೇ ಒಂದು, ಅವ್ರು ಬರೋ ಟೈಮೇ ಒಂದು. ಹಾಗಾಗಿ ಅವರು ಇವತ್ತೂ ಅಷ್ಟೇ ತುಂಬಾ ಲೇಟಾಗಿ ಬಂದರು. ಅದೊಂದು ಭಾಳ ಬೇಜಾರಾಯಿತು. ನಾವೊಂದು ಏನೋ ಅಂದ್ಕೊಂಡಿರ್ತೀವಿ ನೋಡ್ರಿ, ಅದೊಂದು ಏನೋ ಆಗುತ್ತೆ. ಹೀಗೆ ಆಗೋದು ನಮ್ಮ ಮನೇಲಿ ಪ್ರತಿ ಸತಿನೂ ಹೀಗೆ ಆಗೋದು. ಈ ಸತಿನೂ ಸೇಮ್ ಪಿಕ್ಚರ್ ನಮ್ಮ ಮನೆಯಲ್ಲಿ. ಟೈಮ್ ಬಂದು ಓವರ್ ಆಗಿತ್ತು ನೋಡ್ರಿ. ನೈನ ಅಲ್ಲೇ ನಿದ್ದೆಗಣ್ಣಲ್ಲಿದ್ಲು, ಹಾಗಾಗಿ ಅವಳು ಜಾಸ್ತಿ ಏನು ರೆಡಿ ಆಗಕ್ಕೆ ಹೋಗಲಿಲ್ಲ. ಹಂಗೆ ತಲೆ ಬಾಚ್ಕೊಂಡು ಜುಟ್ಟು ಹಾಕ್ಕೊಂಡು ಇದ್ಲು. ಮತ್ತು ಅವ್ರು ಬಂದ ತಕ್ಷಣ ನಾನು ತೊಗೊಂಬಂದಿದ್ರೆ ಕೇಕ್ ಕಟ್ ಮಾಡಿಬಿಡು ಅಂತಂತಂದೆ ನಾನು. ಸರಿ ಅಂತೇಳಿ ಇದೇ ನೋಡ್ರಿ ಅವಳು ಬಟ್ಟೆ ತೊಗೊಂಡಿರೋದು. ವರ್ಷ ವರ್ಷ ಅವಳೊಂದು ಸ್ವಲ್ಪ ಗ್ರ್ಯಾಂಡ್ ಆಗಿರೋದನ್ನ ಇಷ್ಟಪಟ್ಕೊಂಡು ತೊಗೊತಿದ್ಲು, ನಾನೇ ಅದೇ ಥರದ್ದೇ ಕೊಡಿಸ್ತಿದ್ದೆ. ಅವಳಿಗೆ ಈಗ ಗೊತ್ತಾಗೈತೆ ನೋಡ್ರಿ, ಗ್ರ್ಯಾಂಡ್ ಆಗಿರೋದು ತೊಗೊಂಡ್ರೆ ನಾನು ಸ್ಕೂಲಿಗೆಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ, ಹಾಗಾಗಿ ನಂಗೆ ಬೇಡ ಮಮ್ಮಿ, ಸಿಂಪಲ್ ಆಗಿರೋದೇ ನಂಗೆ ಒಂದು ಟಾಪು ಜೀನ್ಸು ಕೊಡಿಸು ಅಂತಂದ್ಲು. ಅವಳೊಂದು ಫ್ರಾಕ್ ಕೇಳಿದ್ಲು ನೋಡ್ರಿ, ಆ ಥರದ ಫ್ರಾಕು ಅರಸೀಕೆರೆಯಲ್ಲಿ ಸಿಗಲೇ ಇಲ್ಲ. ಚಂದು ಬಂದಿದ್ವಾ?
ಇಲ್ಲ ಬಂದೆ.
ಹಾಂ, ಕಟ್ ಮಾಡಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು.
Happy birthday to you. Happy birthday to you.
Happy happy birthday, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಕೇಕು ತರಲ್ಲ ಮತ್ತು ನಮ್ಮ ಮನೆಯವರು ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಹಂಗಾಗಿ ನಾವು ಮಿಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಮತ್ತೆ ಹೆಂಗೋ ಟೈಮ್ ಮಾಡಿಕೊಂಡು ಬಂದರು ನೋಡ್ರಿ. ಕೇಕ್ ತೊಗೊಂಡ್ರೆ ಕೇಕು ಮಧ್ಯಾಹ್ನನೇ ಆರ್ಡ್ರ್ ಕೊಟ್ಟಿದ್ರಂತೆ, ಹಾಗಾಗಿ ಕೇಕ್ ತೊಗೊಂಬಂದರು. ಸರಿ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಕೇಕ್ ಕಟ್ನ ಮಾಡಿದ್ವಿ. ಪಕ್ಕದ ಮನೆಯವರು ಒಂದಿಬ್ಬರು ಬಂದಿದ್ದರು ನೋಡ್ರಿ. ಅಷ್ಟೇ, ಜಾಸ್ತಿ ನಾವೇನು ಯಾರಿಗೂ ಹೇಳಿರಲಿಲ್ಲ, ಯಾಕಂದರೆ ನಮಗೆ ಕನ್ಫರ್ಮ್ ಇರಲಿಲ್ಲ ಬರ್ತಡೇ ಸೆಲೆಬ್ರೇಷನ್ ಮಾಡೋದು. ಹಂಗಾಗಿ ಆಮೇಲೆ ಹೊರಗಡೆ ಕಾಣಿಸ್ಕೊಂಡ್ರು ನೋಡ್ರಿ. ನಾವೇನೋ ಊಟ ಮಾಡಿ ಮಲ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಹೊರಗಡೆ ಕಾಣಿಸ್ಕೊಂಡ್ರಲ್ಲ, ಹಾಗೆ ಕರೆದ್ವಿ, ಹಾಗೆ ಬಂದರು. ಅವ್ರಿಗೂ ಒಂದು ಸ್ವಲ್ಪ ಮನೇಲೇ ಖಾರ ಇತ್ತು ನೋಡ್ರಿ, ಶೇವ್ ಸೇವ್ ಅಂತೀವಲ್ಲ ಅದು ಅದಿತ್ತು. ಹಂಗಾಗಿ ಅದನ್ನೇ ಒಂದು ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಕೇಕ್ ಕಟ್ ಮಾಡಿ ಕೊಟ್ಟೆ ನೋಡಿರಿ. ಇಬ್ಬರೇ ಇದ್ರಲ್ವ, ಹಂಗಾಗಿ ಅವರು ಮತ್ತು ನಮ್ಮ ನಯನ್ ನಮ್ಮ ಮನೆಯವರು ನಯನ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿ ಕೇಕ್ನ ತಿಂದು ಬರ್ತಡೇನ ಮುಗಿಸಿದ್ವಿ ನೋಡ್ರಿ. ಇಷ್ಟೇ ಸಿಂಪಲ್ಲಾಗಿ ಆಯಿತು ನಯನನ ಬರ್ತಡೇ ಈ ಸತಿ. ನಾವೇನು ಅಂದ್ಕೊಂಡಿದ್ವಿ, ಬೇಗ ಬರ್ತಾರೆ, ಬಂದರು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಬರ್ತಡೇ ಅಲ್ವಾ, ಬರ್ತಡೇ ದಿನ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಹೋಗಿ ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡಿದ್ವಿ. ಆದರೆ ಅವ್ರು ಬರೋದೇ ತುಂಬ ಲೇಟ್ ಆಗೋಯ್ತು. ನಾವು ಕೇಕ್ ಕಟ್ ಮಾಡಿದಾಗ ಹತ್ತುವರೆ ಟೈಮು. ಟೈಮ್ ಹೆಂಗಂದರೆ ನಮ್ಗೆ ಬೇಡವಾದಾಗ ಬೇಗ ಬಂದಿರ್ತಾರೆ, ಏನರ ಈತೆ ಬೇಗ ಬನ್ನಿ ಅಂದ ದಿವಸನೇ ಅವ್ರು ಲೇಟಾಗಿ ಬರೋದು.
ಕೇಕ್ ಕಟ್ಟಿಂಗ್ ಅಂತೂ ಮುಗೀತು ನೋಡಿರಿ.
ನಮ್ಗೆ ಯಾವತ್ತೂ ಹೀಗೆ ಆಗುತ್ತೆ.
ನಯನ ಪಿಂಟು ತೋರ್ಸಿ ತಿನ್ಸತ್ತಾಳ.
ಅದೇ ಒಂದು ಭಾಳ ಬೇಜಾರು ಅನ್ಸ್ಬಿಡ್ತು ಒಂದೊಂದು ಟೈಮಲ್ಲಿ.
ಪಾಪ ಏನು ತಿಂದೇ ಇಲ್ಲ. ನನ್ನ ಬರ್ತಡೇ ಒಂದು ಸ್ವೀಟ್ ತಿನ್ಸುತ್ತೆ.
ಹ್ಞೂ, ತಿನ್ಸು ತಿನ್ಸು.
ಈಗ ಊಟ ಮಾಡೋದು ನೋಡ್ರಿ, ಮುಗೀತು. ಟೈಮ್ ಬಂದು ಜಾಸ್ತಿ ಆಯಿತು, ಹಂಗಾಗಿ ಏನೂ ಇದು ಮಾಡೋಕ್ಕಾಗಲಿಲ್ಲ.
ಅಮ್ಮ, ಹೋದ ವರ್ಷ ಊಟ ತಿಂಡಿ ಮಾಡಿರ್ಲಿಲ್ಲ ಅಲ್ಲ, ಊಟ ಮಾಡಿರ್ಲಿಲ್ಲ ಅಲ್ಲ?
ಹ್ಞೂ ಏನು ಏನು ಊಟ ಮಾಡಲಿ?
ಅಪ್ಪ ತಗೊಂಬಂದಿದ್ರಲ್ಲ,
ಹ್ಞೂ ಅಡುಗೆ ಮಾಡಿನಲ್ಲ ಈ ಸತಿ.
ಹೌದಿಲ್ಲ? ಈ ಸತಿ ಮಾಡಿ, ಹೋದ ಸಲ ಮಾಡಿರ್ಲಿಲ್ಲ.
ಹ್ಞೂ ಸರಿ, ಬರ್ರಿ ಬರ್ರಿ ಊಟ ಮಾಡೋಣ ಬರ್ರಿ.
ನನಗೆ ನನ್ನ ಪೀಸ್.
ಹ್ಞೂ ತಿನ್ನು ತಿನ್ನು ತಿನ್ನು, ಊಟ ಮಾಡಿ ತಿನ್ನು, ಹಂಗೆ ತಿನ್ಬೇಡ.
ಅಮ್ಮ, ನಿಜ ಕಣಮ್ಮ, ಅಗ್ಲ ಹೊರ ಎಲ್ಲ ಕಾಣಿಸುತ್ತೆ.
ವಿಡಿಯೋ ಆನ್ ಮಾಡಿದೆ ನಾನು. ಫ್ರೆಂಡ್ಸ್ ಬರ್ರಿ ಊಟ ಮಾಡ್ತೀವಿ ಸದ್ದ. ಟೈಮ್ ಜಾಸ್ತಿ ಆಗ್ಬಿಟ್ಟೈತೆ ನೋಡ್ರಿ, ಆಲ್ರೆಡಿ ಹತ್ತು ಹತ್ತುವರೆ ಆಗುವಂತು ಟೈಮು. ಟೈಮ್ ಜಾಸ್ತಿ ಆಗೈತಿ, ಊಟ ಮಾಡಿ ಬೇಗ ಮಲ್ಕೊತೀನಿ. ಬೀಟ್ರೂಟ್ ಚಪಾತಿ ಬೆಳಗ್ಗೆ ಹುರ್ಕಡ್ಲೆ ಇತ್ತು ನೋಡ್ರಿ, ಅದನ್ನೇ ಮಾಡ್ಕೊಂಡಿದ್ದೀವಿ. ಈಗ ಊಟ ಮಾಡೋದು ಇಷ್ಟೇ ನೋಡ್ರಿ.
ಹೇಳು.
ನಾ ಏನೋ ಬರ್ತ್ಡೇ ಸೆಲೆಬ್ರೇಷನು. ನಮ್ಮ ಪಿಂಟ ನೋಡ್ರಿ ಹೆಂಗೆ ಮಾಡ್ಯಾನ ಅಂತ ಕೇಸಿ ಎಲ್ಲ ಗಬ್ಬೆಬ್ಷನ ಅವ ಊಟ ಮಾಡ ಅಲ್ಲಿ
ಎಲ್ಲದವ?
ಅಲ್ಲಿ ಅಡಿಕೆ
ಅಲ್ಲ ಕೇಳು.
ಹ್ಞೂ, ಚಾಕ್ಲೇಟ್. ಓ, ಚಾಕ್ಲೇಟ್ ತೊಗೊಂಬಂದನವ.
ಚಾಕ್ಲೇಟ್ ತೊಗೊಂಡೋಗ್ಯಾನ.
ಹಾಂ, ನೋಡಲ್ಲ ಈಗ.
ಹ್ಞೂ
ಚಾಕ್ಲೇಟ್ ತಗೊಂಡು ಕಡದು ಅಲ್ಲೆಲ್ಲ ಗಬ್ಬೆ ಬಿಸಿ.
ಹ್ಞೂ ಬೇಡ ಬೇಡ, ಊಟ ಮಾಡ್ಬೇಡ, ಟೈಮ್ ಆಗುತ್ತೆ. ಬರ್ರಿ ಫ್ರೆಂಡ್ಸ್, ಇನ್ನೊಂದು ಬರ್ತಾರೆ ಹಿಂಗೆ ಇಷ್ಟ ಆಯ್ತು ನೋಡ್ರಿ. ಇವತ್ತು ಸಿಂಪಲಾಗಿ ಮಾಡಿ ಮುಗಿಸ್ಕೊಂಡಿದ್ದೀವಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. Thank you for watching, bye. ಊಟನ ಮಾಡೋದು ನೋಡ್ರಿ ಇವಾಗ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ನೋಡ್ರಿ, ಸೋಮವಾರ ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾ ಇದ್ಲ, ಅವಾಗ ವಿಡಿಯೋನ ಮಾಡ್ಕೊಂಡಿರೋಂಥದ್ದು ಇದನ್ನು. ಇವಳು ನಯನಂಗೆ ಗಿಫ್ಟ್ ತೊಗೊಂಬಂದಿದ್ದು ನೋಡ್ರಿ ನಾನು, ಕಾಲು ಚೈನು. ಅದನ್ನು ನಿನ್ನೆ ಕೊಡೋಕ್ಕೆ ನೆನಪಾಗಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರು ಲೇಟಾಗಿ ಬಂದ್ರಲ್ಲ, ಆ ಬೇಜಾರಲ್ಲಿ ನನಗಿದು ತಲೆಗೆ ಹೊಳಿಲೇ ಇಲ್ಲ ನೋಡ್ರಿ ಅವಳಿಗೆ ಗಿಫ್ಟ್ ಕೊಡ್ಬೇಕಂತ ಹೇಳಿ. ನೆನಪೇ ಇದ್ದಿಲ್ಲ ನನಗದು. ಆಮೇಲೆ ಊಟ ಮಾಡ್ಬೇಕಾದ್ರೆ ನೆನಪಾಯಿತು, ಮುಗ್ದೇ ಹೋಗಿತ್ತಲ್ಲ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಈಗ ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾಳೆ ನೋಡ್ರಿ ಇವತ್ತು, ಮತ್ತೆ ಅದೇ ಥರ ರೆಡಿಯಾಗಿ ಸ್ಕೂಲಲ್ಲಿ ಬರ್ತಡೇ ಅಲ್ವಾ, ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡ್ಬೇಕಂತೇಳಿ ರೆಡಿಯಾಗಿ ಹೋಗ್ತಿದ್ದಾಳೆ. ಹಂಗಾಗಿ ಈಗ ಹಾಕಿದ್ರಾಯ್ತು ನಯನಂಗೆ ಕಾಲು ಗೆಜ್ಜೆ ಅಂತೇಳಿ ತೊಗೊಂಡಿದ್ದೀನಿ. ಈ ಥರ ಅದ ನೋಡ್ರಿ ನಯನಂದ ಗೆಜ್ಜೆ. ನಿನ್ನೆ ತೋರಿಸಿರ್ಲಿಲ್ವಲ್ಲ ಅವಳು, ಬೇಡ ತೋರಿಸ್ಬೇಡ ಮಮ್ಮಿ ನಾಳೆನೇ ತೋರಿಸುವಂತೆ ಅಂತ ಅಂದಿದ್ಲು. ಹಾಗಾಗಿ ತೋರಿಸಿರ್ಲಿಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಥರ ಇದಾವು ಗೆಜ್ಜೆ. ಈ ಸತಿ ಬರ್ತಡೇ ಒಂಥರ ಏನೋ ಒಂಥರ ನಂಗೆ ಅನಿಸ್ತು ನಮಗೆ, ಅಷ್ಟೊಂದು ಏನಂತೀರ ಮನಸ್ಪೂರ್ವಕವಾಗಿ ಮಾಡೋಕ್ಕಾಗಲಿಲ್ಲ ನನಗೆ, ಗೊತ್ತಿಲ್ಲ ಯಾಕಂತೇಳಿ. ಇವಾಗ ನೋಡ್ರಿ, ನಿನ್ನೆ ಏನು ರೆಡಿಯಾಗಿದ್ಲಲ್ಲ ಅದೇ ಥರನೇ ಅದೇ ಬಟ್ಟೆನೇ ಹಾಕ್ಕೊಂಡು ಒಂದು ಜುಟ್ಟು ಹಾಕಿದ್ದೀನಿ. ವಾಚ್ ಕಟ್ಕೊಂಡಾಳೆ, ವಾಚ್ ಬೇಕು ಅಂತೇಳಿ ಸರಿ ಅಂತೇಳಿ ಹಾಕ್ಕೊಂಡು ಹಾಕಿದ್ದೀನಿ ನಾನೇ ಹಾಕೊಳ್ಳೋ ಹಾಕೋ ಅಂತೇಳಿ ಹಾಕ್ಕೊಂಡು ಈಗ ಚೈನ್ ಹಾಕ್ಕೊತಿದ್ದಾಳೆ ನೋಡ್ರಿ. ನಿನ್ನೆನೇ ಹಾಕೋ ಅಂದೆ ನಾನು, ಅವಳು ಅವ್ರ ಪಪ್ಪ ಬೇಗ ಬರಲಿಲ್ಲ, ಹಂಗಾಗಿ ಬೇಜಾರಾಗಿ ಹ್ಞೂ ನಾನು ಹಾಕ್ಕೊಳ್ಳಲ್ಲ ಅಂತ ಅಂದ್ಲು. ಸರಿ ಬಿಡಂತ ಸುಮ್ಮನೆ ಅದೇ ಇವತ್ತು ಬೆಳಗ್ಗೆ ಇನ್ನೇನು ಸ್ಕೂಲಿಗೆ ಹೋಗ್ತಿದ್ದಾಳಲ್ಲ ಹಾಕ್ಕೊಂಡು ಹೋಗೋಣ ಏನ ಅಂತ ಹೇಳಿದೆ. ಸರಿ ಮಮ್ಮಿ ಅಂತೇಳಿ ಹಾಕ್ಕೊತಿದ್ದಾಳೆ ನೋಡ್ರಿ. ಗೆಜ್ಜೆ ಹೆಂಗದ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಆ ಕಡೆಗೆ ಇದು ಒಂದು ಒಂದು ಕಡೆ ಮಾತ್ರ ಕಾಣಿಸುತ್ತೆ, ಒಂದು ಕಡೆ ಈ ಥರ ಅನಿಸುತ್ತೆ. ಹಿಂದಕ್ಕೆ ಹೋಗಿದ್ದಾವೆ ಎರಡು ಕಡೆನ. ಹ್ಞೂ ಈ ಥರ ಕಾಣಿಸ್ತಾ ನೋಡ್ರಿ. ಸರಿ ಓಕೆ, ಜುಟ್ಟು ಹಾಕಿ ಈ ಥರ ರೆಡಿ ಮಾಡಿ ರೆಡಿಯಾಗ್ಯಾಳ ನೋಡ್ರಿ. ನಿನ್ನೆ ಭಾನುವಾರ ಇತ್ತಲ್ಲ, ಸ್ಕೂಲಿಗೆ ಹೋಗಿರಲಿಲ್ಲ, ಹಾಗಾಗಿ ಇವತ್ತು ಹ್ಞೂ ಬರೀ ಚಂತನ ಅದನ್ನು ತಿಳ್ಕೊಳ್ದ್ರಾಗ ಆಗತ್ತೆ ನಿನ್ನ ಟೈಮ್.
ಪ್ಯಾಂಟಲ್ಲಿ ಊಜಾಗುತ್ತೆ ನನಗೆ.
ಒಳ್ಳೆ ಈ ಕಡೆಗೊಂದು ಒಂದು ಫೋಟೋ ತೆಗಿತೀನಿ, ಈ ಕಡೆಗೆ ಬಾ, ಇಲ್ಲಿ ಬಾ, ಇಲ್ಲಿಂದ್ರ ಅಲ್ಲಿ ಅಲ್ಲೇ ನಿಂದ್ರು, ಅಲ್ಲೇ ನಿಂದ್ರ, ಹಂಗೆ ಅಷ್ಟೇ ನಿಂದ್ರ, ಮುಂದಕ್ಕೆ ಬಾ ಇನ್ನೊಂಚೂರು. ಹ್ಞೂ ಅಷ್ಟೇ ನಿಂದ್ರ, ನೀ ಸುಮ್ಮನೆ ಏನು ಮಾಡಬೇಡ. ಹ್ಞೂ ಅವಳಿಗೆ ಸ್ಕೂಲಿಗೆ ಟೈಮ್ ಆಗೈತಿ ಈಗ, ಮಾತು ಕೇಳಲ್ಲಕಿ ಈಗ.